A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕೈ.ವಾ ಉಮಾತಾಯಿ ಅಕ್ಕಪ್ಪ ನಾಯ್ಕ ಇವರ ಆರನೇ ಪುಣ್ಯ ಸ್ಮರಣಾರ್ಥವಾಗಿ ಭಾರತೀಯ ರೂರಲ್ ಡೆವಲಪ್ಮೆಂಟ್ ಫೌಂಡೇಶನ್ ಹೊಸೂರು ಬೆಳಗಾವಿ ಹಾಗೂ ಅಖಿಲ ಭಾರತ ವಾಕ್ ಮತ್ತು ಶ್ರವಣ ಸಂಸ್ಥೆ ರಾಷ್ಟ್ರೀಯ ಸೇವಾ ಯೋಜನಾ ಘಟಕ ಮಾನಸ ಗಂಗೋತ್ರಿ ಮೈಸೂರು ಇವರ ಸಂಯೋಗದಲ್ಲಿ ನಡೆಸ್ತಾ ಇರುವ ವಾಕ್ ಮತ್ತು ಶ್ರವಣ ತಪಾಸಣಾ ಹಾಗೂ ರಕ್ತದಾನ ಶಿಬಿರ ಕಾರ್ಯಕ್ರಮವನ್ನು ಇಂದು ಹುಕ್ಕೇರಿ ತಾಲೂಕಿನ ಹೊಸೂರು ಗ್ರಾಮದ ಆದರ್ಶ ಕನ್ನಡ ಮಾಧ್ಯಮ ಅನುದಾನಿತ ಶಾಲೆಯಲ್ಲಿ ಮಾಜಿ ಸಚಿವ ಶಶಿಕಾಂತ್ ಅಕ್ಕಪ್ಪ ನಾಯ್ಕ ಅವರು ತಮ್ಮ ತಾಯಿಯ ಪುಣ್ಯ ಸ್ಮರಣೆ ನಿಮಿತ್ತವಾಗಿ ಹಲವಾರು ತಮ್ಮ ಶಾಲಾ ವಿದ್ಯಾರ್ಥಿಗಳ ಕಾರ್ಯಕ್ರಮ ಮತ್ತು ಕಿವಿ ಗಂಟಲು ಮೂಗು ಹಾಗೂ ವಿವಿಧ ತಮ್ಮ ತಪಾಸಣೆಗಳನ್ನು ಹಮ್ಮಿಕೊಂಡಿದ್ದರು. ಈ ಕಾರ್ಯಕ್ರಮದಲ್ಲಿ ಸುತ್ತಮುತ್ತಲಿನ ಗ್ರಾಮದ ಜನರು ತಪಾಸಣೆಯಲ್ಲಿ ಭಾಗಿಯಾಗಿದ್ದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವರಾದ ಶಶಿಕಾಂತ್ ಅಕ್ಕಪ್ಪ ನಾಯಕ್ ಅವರು ಮಾಧ್ಯಮದ ಮೂಲಕ ಮಾತನಾಡಿದರು. ನಂತರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಲೋಕೋಪಯೋಗಿ ಸಚಿವರು ಹಾಗೂ ಕರ್ನಾಟಕ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ಸತೀಶ್ ಜಾರಕಿಹೊಳಿ ಅವರು ಕೂಡ ಸಂದರ್ಭದಲ್ಲಿ ಮಾತನಾಡಿದರು. ಸಂದರ್ಭದಲ್ಲಿ ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಹಿರೇಮಠ ಹುಕ್ಕೇರಿ, ಮಾಜಿ ಸಚಿವರಾದ ಎಬಿ ಪಾಟೀಲ್, ಹುಕ್ಕೇರಿ ತಾಲೂಕು ದಂಡಾಧಿಕಾರಿಗಳಾದ ಮಂಜುಳಾ ನಾಯ್ಕ್ ಮತ್ತು ವಾಕ್ ಮತ್ತು ಶ್ರವಣ ಸಂಸ್ಥೆ ಮಾನಸ ಗಂಗೋತ್ರಿ ಮೈಸೂರು ನಿರ್ದೇಶಕಿ ಎಂ ಪುಷ್ಪವತಿ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರುವ Prabhavati Patil, PH Hukkeri, doctor Uday Kudachi, CDPO H Holeppa ಮತ್ತು ಊರಿನ ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರು ಮುಂತಾದವರು ಉಪಸ್ಥಿತರಿದ್ದರು. ವರದಿ ನಿರಂಜನ್ ಶಿರೂರ್, A9 news, Hukkeri.
Foundation Hosur ಇವರ ಸಂಯುಕ್ತ ಆಶ್ರಯದಲ್ಲಿ ಹೊಸೂರು ಗ್ರಾಮದಲ್ಲಿ ಇವತ್ತು ವಾಕ್ ಮತ್ತು ಶ್ರವಣ ತಪಾಸಣೆ ಜೊತೆಗೆ ರಕ್ತದಾನ ಶಿಬಿರ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿರುವಂತಹ ಪರಮ ಪೂಜ್ಯ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸಿ, ಕಾರ್ಯಕ್ರಮದ ಅಧ್ಯಕ್ಷಸ್ಥಾನ ವಹಿಸಿರುವಂತಹ ಹಿರಿಯರು ಆತ್ಮೀಯರಾದ ಶಶಿಕಾಂತ್ ನಾಯ್ಕ ಅವರೇ, ಇನ್ನೋರ್ವ ಹಿರಿಯರು ಮಾಜಿ ಸಚಿವರಾದ ಎ.ಬಿ. ಪಾಟೀಲ್ ಅವರೇ, ಹುಕ್ಕೇರಿ ತಹಶೀಲ್ದಾರಾದ ಶ್ರೀಮತಿ ಮಂಜುಳಾ ಅವರೇ, ವಿಶೇಷವಾಗಿ ಈ ಕಾರ್ಯಕ್ರಮದ ನೇತೃತ್ವ ವಹಿಸಿರುವಂತಹ ಶ್ರೀಮತಿ ಪ್ರೊಫೆಸರ್ ಎಂ ಪುಷ್ಪಾವತಿ ಅವರೇ, ಕುಡಚಿ ಅವರೇ, ಶ್ರೀಮತಿ ಪಾಟೀಲ್ ಅವರೇ, ಹೊಳಪ್ಪ ಅವರೇ, ಕಟ್ಟಿ ಅವರೇ, ಆತ್ಮೀಯರಾದ ಮಾಜಿ ಶಾಸಕರಾದ ಶ್ಯಾಮ್ ಘಾಟ್ಗೆ ಅವರೇ, ವೇದಿಕೆ ಮೇಲೆ ಎಲ್ಲ ಆತ್ಮೀಯ ಬಂಧುಗಳೇ, ಮಾಧ್ಯಮದ ಮಿತ್ರರೇ, ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಯೋಜನೆಯ
ಅವರಿಗೆ ಏನು ಹಾಕಿಲ್ಲ ನಾನು ಅಷ್ಟು ಗೊತ್ತಿಲ್ಲ, ಅದನ್ನು ತರ್ಸ್ಕೊಳಕ್ಕೆ ಅಂತ ಕೇಳ. ಬೇಕಾದ್ರೆ ನಂಬರ್ ಐತ್ರಿ, ಫೋನ್ ಮಾಡಿ ಕೇಳಿರಿ.
ಬರ್ತಾರೆ ಕಾರ್ಯಕ್ರಮ.
ಶ್ರವಣ ಸಂಸ್ಥೆ ಹಾಗೂ ನಮ್ಮದೇ ಆದಂಥ ಭಾರತೀಯ ರೂರಲ್ ಡೆವಲಪ್ಮೆಂಟ್ ಫೌಂಡೇಶನ್, ಇದು NGO, ಇದರ ಮುಖಾಂತರ ನಮ್ಮ ತಾಯಿಯವರ ಆರನೆಯ ಪುಣ್ಯ ಸರ್ಮ ಅವರ ನೆನಪಿನ ಹಿನ್ನೆಲೆಯಲ್ಲಿ ಸುಮಾರು 6 ವರ್ಷದಿಂದನ ಈ ಮಾನಸ್ ಗಂಗೋತ್ರಿ ಘಟಕ ಇದು ಕೇಂದ್ರ.
ತೊಂದರೆ ಇದೆ ಅಂತ ಹೇಳಿ ಅವ್ರನ್ನ ಇಲ್ಲಿ ಕರ್ಕೊಂಡ್ ಬಂದಿದೀವಿ. ಕರ್ಕೊಂಡ್ ಬಂದು ಇವತ್ತು ನಾವು ಮಾಡ್ತಾ ಇರೋದು ಏನು ಅಂತ ಹೇಳಿದ್ರೆ, ಕಿವಿ ಪರೀಕ್ಷೆ, ಮಾತಿನ ಪರೀಕ್ಷೆ ಮತ್ತೆ ಬುದ್ಧಿ ಪರೀಕ್ಷೆ. ಈ
ಅದೇ ರೀತಿಯಾಗಿ ಆಸಿಯಾ ಮೊಕಾಶಿ ಮೇಡಮ್, ಗ್ರಾಮ ಪಂಚಾಯತಿ ಅಧ್ಯಕ್ಷರು.
ನೀರಿನ ಮುಖಾಂತರ ಈ ಕಾರ್ಯಕ್ರಮದ ಉದ್ಘಾಟನೆ ನೆರವೇರ್ತದೆ. ಪರಮ ಪೂಜ್ಯ ಶ್ರೀಗಳು, ಮಾನ್ಯ ಸಚಿವರು ಹಾಗೂ ಮಾಜಿ ಸಚಿವರು, ಎಲ್ಲ ಗಣ್ಯ ವ್ಯಕ್ತಿಗಳಿಂದ ನೀರಿನ ಮುಖಾಂತರ. ದಯವಿಟ್ಟು ಎಲ್ಲರೂ ಅಲ್ಲಲ್ಲಿ ಕೂತ್ಕೊಳ್ರಿ, ಕಾರ್ಯಕ್ರಮ ಯಥಾವತಿ ಮುಂದುವರಿತದ.
ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅವರಿಗೂ ಕೂಡ ಇವತ್ತು ಸತ್ಕಾರ ಹಾಗೂ ಸನ್ಮಾನ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.